ಸ್ನೇಹಿತರೆ ನಮಸ್ಕಾರ.
ಇವತ್ತಿನ ಮಟ್ಟ ಬಾಲಚಂದ್ರಣ್ಣ jarkiholi, ರಮೇಶಣ್ಣ jarkiholi, ಸತೀಶಣ್ಣ ಆಗಲಿ ನನ್ನ ಕರೆದ ನಾವು ಬೆಳಗಾವಿ ತಾಲೂಕದಿಂದ ರಾಹುಲ್ ನಿಂದ್ರಿಸ್ತವಪ್ಪ, ಮತ್ತು ನೀ ಅದನ್ನು ಬಿಟ್ಟು ಕೊಡ್ಬೇಕಂತ ಇವತ್ತಿನ ಮಟ್ಟ ಅವ್ರೇನು ನನ್ನ ಮುಂದೆ ಪ್ರಸ್ತಾವ ಮಾಡಿಲ್ಲ.
ಸ್ನೇಹಿತರೆ, ರಾಜ್ಯದಲ್ಲಿ ಅತಿ ದೊಡ್ಡದಾದಂಥ ಜಿಲ್ಲೆಯ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಸಂಘ ಅಂದ್ರೆ DCC ಬ್ಯಾಂಕಿನ ಆಡಳಿತ ಮಂಡಳಿಗೆ ಚುನಾವಣೆ ಘೋಷಣೆಯಾಗಿದೆ. ಬರುವ ಅಕ್ಟೋಬರ್ ತಿಂಗಳಲ್ಲಿ 19ರಂದು ಚುನಾವಣೆ ನಡೀಲಿಕ್ಕೆ ಡೇಟ್ ಫಿಕ್ಸ್ ಆಗಿದೆ. ರಾಜ್ಯದಲ್ಲಿ ದೊಡ್ಡ ಜಿಲ್ಲೆಯಾಗಿರ್ತಕ್ಕಂಥ ಈ ದೊಡ್ಡ ಬ್ಯಾಂಕ್ ಆಗಿರ್ತಕ್ಕಂಥ DCC ಬ್ಯಾಂಕಿನ ಒಟ್ಟು ಸೀಟುಗಳು 16 ಸೀಟುಗಳು. ಈ 16 ಸೀಟುಗಳಲ್ಲಿ ಈ ಹಿಂದೆ ಏನಾಗ್ತಿತ್ತು, 10 ಜಿಲ್ಲೆ ಇದ್ದು 10 PKPS ಇನ್ನು 6 ಸೀಟ್ ಅದರ್ಸ್ ಕ್ಷೇತ್ರದಿಂದ ಇಲೆಕ್ಟ್ ಆಗಿರುವಂಥದ್ದು. ಸ್ನೇಹಿತರೆ, ಇಷ್ಟು ದಿವಸ 16 ಸೀಟುಗಳು DCC ಬ್ಯಾಂಕಿಗೆ 16 ಸೀಟುಗಳು RC ಬರುವಂಥದ್ದು. ಈಗಲೂ 16 ಸೀಟ್ ಅದಾವು. ಬಟ್ ಸ್ವಲ್ಪ ಚೇಂಜ್ ಏನಾಗಿತ್ತಪ್ಪ ಅಂದ್ರೆ 10 ಸೀಟುಗಳು ಮೊದಲು 10 ತಾಲೂಕಿದ್ದು 10 ಸೀಟುಗಳು ಬರ್ತಿದ್ದು, ಈಗ 15 ತಾಲೂಕಿದ್ದು 15 ಸೀಟು ಬರ್ತವು. ಇನ್ನೊಂದು ಸೀಟ್ ಏನೈತಿ ಅದರ್ ಕ್ಷೇತ್ರದಿಂದ ಎಷ್ಟು ಓಟುಗಳಿದ್ವಲ್ಲ ಅವೆಲ್ಲ ಓಟುಗಳಿಂದ ಗೆದ್ದು ಬರುವಂಥದ್ದು ಸ್ನೇಹಿತರೆ. ಅದು ಅರ್ಬನ್ ಬ್ಯಾಂಕ್ ಕ್ಷೇತ್ರ ಆಗಿರ್ಬೋದು, ಆಮೇಲೆ ರೇಷ್ಮೆ ಮತ್ತು ಉಣ್ಣಿಗಳ ಸಂಘದ ಕ್ಷೇತ್ರ ಇರ್ಬೋದು, ನೇಕಾರಿಕಾ ಸಂಘದಿಂದ ಆಗಿರ್ಬೋದು, ಇಂಡಸ್ಟ್ರಿ ಸಂಘಗಳ ಕ್ಷೇತ್ರದಿಂದ ಆಗಿರ್ಬೋದು, ಆಮೇಲೆ ಹಾಲು ಉತ್ಪಾದಕರ ಸಂಘಗಳಿಂದ ಆಗಿರ್ಬೋದು, KLD ಬ್ಯಾಂಕ್ಗಳ ಸಂಘದಿಂದ ಆಗಿರ್ಬೋದು, ಇವೆಲ್ಲ ಅದರ್ಸದಿಂದ 6 ಸೀಟ್ ಬರ್ತಾ ಇದ್ದು ಈಗ ಅದು ಒಂದೇ ಸೀಟ್ ಬರುವಂಥದ್ದು ಸ್ನೇಹಿತರೆ. ಹಂಗಾರೆ ಇದಕ್ಕೆ ಜನರಲ್ಗೆ ಓಟ್ ಎಟ್ಟದಾವು, ಆಮೇಲೆ ಅದರ್ಸ್ಗೆ ಎಷ್ಟದಾವು ಅಂತ ನೀವೇನಾರು ಕೇಳಿದ್ರೆ ಅಂದ್ರೆ ಅದಕ್ಕೆ ಉತ್ತರ ಏನಪ್ಪ ಅಂದ್ರೆ ಜನರಲ್ಗೆ 1249 ಅಂದ್ರೆ 1249 PKPS ಅದಾವು ಏನು ಒಟ್ಟು ಜಿಲ್ಲೆ ಒಳಗೆ. ಆಮೇಲೆ ಅಂದ್ರೆ 15 ಕ್ಷೇತ್ರಗಳಿಂದ ಒಟ್ಟು ಎಷ್ಟು PKPS ಸಂಘ 1249. ಅದ ಅದರ್ಸ್ ಕ್ಷೇತ್ರದಿಂದ ಎಷ್ಟು ಓಟ್ಸ್ ಅದಾವು ಅಂದ್ರೆ ಸಂಘಗಳೆಲ್ಲ ಓಟ್ಸ್ ಆರಿಸಿ ಬರ್ತಿದ್ರಲ್ಲ, ಆ ಓಟ್ಸ್ಗಳು ಎಷ್ಟದಾವು ಅಂದ್ರೆ 1440. ಈ ಜನರಲ್ಕಿಂತ ಅದರ್ಸ್ ಬರುವಂಥದ್ದು ಮತದಾರನೇ ಜಾಸ್ತಿ ಇದ್ದಾರೆ. ಇನ್ನು ಅದು ಒಂದು ಇರೋದು ಒಂದೇ ಸೀಟ್, ಆ ಒಂದು ಸೀಟ್ ನಿಂತವ್ರು ಮಾತ್ರ ಹೆಣ ಬಿದ್ದು ಹೋಗಿಬಿಡ್ತೈತೆ. ಅಂದ್ರೆ ಎಲ್ಲ ಜಿಲ್ಲಾ ತುಂಬ ಅಡ್ಡಾಡ್ಬೇಕು, ಏನು ಮಾಡ್ಬೇಕು. ಬಹುಶಃ ಅದನ್ನು ಏನು ಮಾಡ್ಬೋದು ಅಂದ್ರೆ ನನ್ನ ಅಂದಾಜಲ್ಲಿ ಅದನ್ನು ಅವಿರೋಧವಾಗಿ ಆಯ್ಕೆ ಮಾಡಿಬಿಡ್ತಾರೆ. ಯಾರಾದರೆ ತಮಗೆ ಬೇಕಾದವ್ರನ್ನ ಒಂದು ಸೆಲೆಕ್ಟ್ ಮಾಡಿ ಬರ್ತಾರೆ. ಹೋದ ಸಲ ಏನೇನಾಗಿತ್ತು, 5 ತಾಲೂಕು ಎಕ್ಸ್ಟ್ರಾ ಆಗಿತ್ತು. ಹೋದ ಸಲ ಏನಾಗಿತ್ತು, ಹೋದ ಸಲ 10 ತಾಲೂಕಿತ್ತು. ನಿಪ್ಪಾಣಿ, ಕಾಗವಾಡ, ಯರಗಟ್ಟಿ, ಚೆನ್ನಮ್ಮನ ಕಿತ್ತೂರು, ಮೂಡಲಗಿ ಹೊಸ ತಾಲೂಕುಗಳಾಗೈತಿ. ಈ ಹೊಸ ತಾಲೂಕುಗಳು KPS ಕ್ಷೇತ್ರದಿಂದ ಆರಿಸಿ ಬರುವಂಥದ್ದು ಸ್ನೇಹಿತರೆ. ರಾಜ್ಯದಲ್ಲಿ BJP ಸರ್ಕಾರ ಅಧಿಕಾರದಾಗಿತ್ತು.
16 ಪೈಕಿ 13 ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಆಗಿತ್ತು. ಅವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ರಮೇಶ್ jarkiholi ಅವರಿದ್ದರು, ಡೆಪ್ಟಿ CM Lakshman Savadi ಅವರಿದ್ದರು, ಆಮೇಲೆ RSS ಸಂಘದ ಹಿರಿಯ ನಾಯಕರಾದಂಥ ಅರವಿಂದ್ ರಾವ್ ದೇಶಪಾಂಡೆ ಅವರಾಗಲಿ, ಅವರಾಗಲಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಾಗಲಿ, ಇವ್ರ ನೇತೃತ್ವದಾಗ, ಆಮೇಲೆ ಅದ್ರ ಜೊತೆಗೆ ಬಾಲಚಂದ್ರ jarkiholi ಅವರು, ಆಮೇಲೆ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಅವರು, ಇವರೆಲ್ಲ ಒಡಗೂಡೋ ಟೀಮ್ ಇತ್ತು. ಆ ಟೀಮನ್ನು ನಿರ್ಧಾರ ಮಾಡಿತ್ತು. ಪ್ಲಸ್ ರಾಜ್ಯದ BJP ಪಕ್ಷದ ಅಧ್ಯಕ್ಷರು ಅವಾಗಿದ್ದರು. ಇದೆಲ್ಲ ಕೂಡಿಸಿ ಅದನ್ನು ಅವಿರೋಧ ಆಯ್ಕೆ ಆಗುವಂಗೆ ಮಾಡ್ಕೊಂಡಿದ್ರು. ಆದರೂ 3 ಸೀಟ್ ಅವಿರೋಧ ಆಗಿರಲಿಲ್ಲ. 16 ಸೀಟ್ ಪೈಕಿ 3 ಸೀಟ್ ಅವಿರೋಧ ಆಗಿರಲಿಲ್ಲ. ಒಂದು ರಾಮದುರ್ಗ, ಬೈಲಹೊಂಗಲು, ಆಮೇಲೆ ಖಾನಾಪುರ. ಇಲ್ಲಿ ತುರ್ಸಿಂದ ಎಲೆಕ್ಷನ್ ನಡೀತು. ತುರ್ಸಿನ ಎಲೆಕ್ಷನ್ದಾಗ ಖಾನಾಪುರದಿಂದ ಅರವಿಂದರಾವ್ ಪಾಟೀಲ್ ಅವರಿಗೆ ಹಾಲಿ ಶಾಸಕಿಯಾಗಿದ್ದಂಥ ಅಂಜಲಿ ತಾಯಿ ನಿಂಬಾಳ್ಕರ್ ಅವರ ಸೋತಿದ್ದು ದೊಡ್ಡ ಸುದ್ದಿಯಾಗಿತ್ತು. ಅಧ್ಯಕ್ಷರಿಗೆ ಯಾರು ಮಾಡಬೇಕು ಅನ್ನೋ ಚಿಂತನೆ ನಡೆದಾಗ ಡೆಪ್ಟಿ CM ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರು ಕೂಡ ಈ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದರು. ಅವಾಗ ಏನಾದರೂ ನೀವು ಡೆಪ್ಟಿ CM ಆಗಿದ್ರಿ, ನೀವು DCC bank through ಒಂದು ಅಪೆಕ್ಸ್ ಬ್ಯಾಂಕ್ನ ಡೈರೆಕ್ಟರ್ ಆಗಿರಿ ಅಂತ ಅವ್ರು ಮನವೊಲಿಸಿದರು. ಆಮೇಲೆ ಬಾಲಚಂದ್ರ jarkiholi ಗುಂಪಿಗೆ ಉಪಾಧ್ಯಕ್ಷರಾಗಿರೋ ತಂದಿದ್ರು. ಆಮೇಲೆ ಆವಾಗ ಉಮೇಶ್ ಕತ್ತಿ ಅವರು ಜೀವಂತಿದ್ರು. ಉಮೇಶ್ ಕತ್ತಿ ಅವರು ಇದ್ದಾಗ ಅವರ ಸಹೋದರ ಅಂತ ರಮೇಶ್ ಕತ್ತಿ ಅವರ ಮುಂದುವರಿಲಿ ಅಂತೇಳಿ ಎಲ್ಲರೂ ಪಕ್ಷದಿಂದ ಎಲ್ಲ ಅವಿರೋಧವಾಗಿ ಆಯ್ಕೆ ಆಗುವಂಗೆ ನೋಡ್ಕೊಂಡಿದ್ರು. ಸೊ ಈ ಸಲ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ. ಹಾಗೆ ಕಾಂಗ್ರೆಸ್ ಸರ್ಕಾರ ಇದ್ರು ಮತ್ತು ಮೋಸ್ಟ್ ಆಲ್ PKPSಗಳೆಲ್ಲ BJP ಪಕ್ಷದ ಲೀಡರ್ಗಳ ಹಿಡಿತದಲ್ಲಿರುವಂಥದ್ದು. ವಿಶೇಷವಾಗಿ ಇವರೆಲ್ಲ ಹೇಳ್ತಾರೆ, ಈಗ ಹೋದ ಸಲ ಕಾಂಗ್ರೆಸ್ ಸರ್ಕಾರ ಇತ್ತು ಅದಕ್ಕಾಗಿ ಮಾಡಿದೆವು ಅಂತಾರು. ಬಟ್ ಆದರೂ DCC bank election ಅಂದರೆ ಸ್ವಲ್ಪ ಪಕ್ಷಾತೀತವಾಗಿ ನಡೀತಾ ಬಂದದ್ದನ್ನು ನೀವು ನೋಡಿದ್ರಿ, ನಾನು ನೋಡಿದ್ದೇನೆ. ಈ ಸಾರಿ ಏನಾಗೈತಿ, ಎಲ್ಲ ಚುನಾವಣೆಗಳ ನೇತೃತ್ವವನ್ನು ಈ ಸಲ ಚುನಾವಣೆ ಆಲ್ರೆಡಿ ಯಾವಾಗ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನದ ಹೊರಗೆ ಹಾಕಿ ರಾಯಬಾಗದ ಅಪ್ಪ ಸಾಹೇಬ ಕಲಗುಡಿ ಅವ್ರು ಮಾಡಿದರು, ಕುಲಗುಡಿ ಅವ್ರು ಮಾಡಿದರು. ಅವಾಗಿನಿಂದ ಬಾಲಚಂದ್ರ jarkiholi ಅವರು ಇದರ ಪೂರ್ಣ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಆಲ್ರೆಡಿ ಅವ್ರ ನೇತೃತ್ವದಾಗ ಆಗುವಂಗೆ ಈಗಾಗಲೇ ಅವ್ರ ಘೋಷಣೆ ಆಗೈತಿ. ಈಗಾಗಲೇ 4 ತಾಲೂಕುಗಳಂದ್ರೆ ಏನು, ಮೂಡ್ಲಿಗಿ ಮತ್ತು ಗೋಕಾಕ, ಆಮೇಲೆ ರಾಮದುರ್ಗ, ಖಾನಾಪುರ, ಇಲ್ಲೆಲ್ಲ ಮೀಟಿಂಗ್ ಮಾಡಿ PKPS ಅವ್ರು ಕೂಡ್ಸಿಸಿ ತಾವು ಏನು ಹೇಳಬೇಕು ಅನ್ನೋದು ಹೇಳಿದ್ದಾರೆ. ಈಗ ಅಂದರೆ ಚುನಾವಣೆ ಅಧಿಕೃತ ಘೋಷಣೆ, ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚೆನೇ ಪ್ರಚಾರ ಚಾಲೂ ಮಾಡಿದರು. ಅದು ಈಗ ಘೋಷಣೆ ಆಗಿರುವಂಥದ್ದು ಸ್ನೇಹಿತರೆ. ಆಮೇಲೆ ಮೊನ್ನೆ ಕನ್ನೇರಿ ಮಠದಾಗ ಲಿಂಗಾಯತರೆಲ್ಲ ಕೂಡಿ ಮೀಟಿಂಗ್ ಮಾಡ್ಯಾರು. ಮೀಟಿಂಗ್ ಮಾಡಿ jarkiholi ರಾಜಕಾರಣವನ್ನು ಹಣಿಬೇಕು, ಅವ್ರ ವಿರುದ್ಧ ನಿಂದಿರಬೇಕು ಅಂತೇಳಿ ಮೀಟಿಂಗ್ ಮಾಡ್ಯಾರ ಅನ್ನೋದಕ್ಕಾಗಿ ಇವರು ಕೂಡ ಮಂಗಳವಾರ ದಿವಸ ಇವರು ಒಂದು ಲಿಂಗಾಯತರು ಅವರಲ್ಲಿ ಕೂಡಿದ್ದ ಅವ್ರದ್ದೇ ಆದ ಒಂದು ಟೀಮಿನ ಮೀಟಿಂಗ್ ಮಾಡಿದ್ರು. ಅದ್ರಲ್ಲಿ ಲಿಂಗಾಯತರು ಇದ್ರು. ಅದ್ರಾಗ ಅವರು ಮೀಟಿಂಗ್ ಎಲ್ಲಿ ಯಕ್ಸಂಬಾದಾಗ ಜೊಲ್ಲೆ ಅವ್ರ ಸೊಸೈಟಿ ಒಳಗೆ ಮೀಟಿಂಗ್ ಕೂಡಿದ್ರು. ಮೀಟಿಂಗ್ ಕೂಡಿ ಈ ಸಲ ನಮ್ಮದೇ ಟೀಮನ್ನು ಗೆಲ್ಲಿಸುವಂಗೆ ಅವರು ಹಠ ತೊಟ್ಟ ಭರವಸೆ ಒಳಗೆ ಇನ್ನು ಮತ್ತೊಮ್ಮೆ ಗೆಲ್ಲುವಂಥ ಭರವಸೆ ಒಳಗೆ ಅಲ್ಲಿ ಘೋಷಣೆ ಮಾಡಿರುವಂಥದ್ದು. ಅದರೊಳಗೆ ಮಾಜಿ ಸಂಸದರಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದು ಸಂಸ್ಥೆ ಇರಲ್ಲ, ಜೊಲ್ಲೆ ಅವ್ರ ಸಂಸ್ಥೆ ಒಳಗೆ ಇದೆಲ್ಲ ಮೀಟಿಂಗ್ ಆಗಿರುವಂಥದ್ದು. ನಾವು ಲಿಂಗಾಯತ್ ನೀವು ಮೀಟಿಂಗ್ ಮಾಡ್ರೆ ನಾವು ಮಾಡ್ತೀವಿ ಅಂತೇಳಿ ಇವ್ರು ತೋರಿಸ್ಕೊಟ್ರೆ. ನಮಗೆ ನನಗೆ ಒಂದು ವಿಶೇಷವಾಗಿ ಒಂದು ಸಮಸ್ಯೆ ಅಂದ್ರೆ, ಇಷ್ಟೆಲ್ಲ ಇವರೆಲ್ಲ ಹೋರಾಟ ಮಾಡತ್ತಾರೋ, jarkiholi ಎದುರಾಗಿ ನಿಲ್ಲವ್ರು ಯಾರ, ಯಾವ ಟೀಮ್ ನಿಂದಿರ್ತೈತಿ? ಟೀಮ್ ನಿಂದಿರ್ಬೇಕಲ್ಲ, ಒಂದು ಚಲೋ ಏನಾರು ಹಲ್ಚಲ್ ಬೇಕಲ್ಲ, ಅದ ನಮ್ಗೆ ಕುತೂಹಲ ಐತಿ. ಬಹುಶಃ ಎದುರಾಳಿ ಐತೋ ಇಲ್ಲೋ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಎದುರಾಳಿ ಯಾವಾಗ ಪ್ರಕಟ ಆಕೈತೆ ಅನ್ನೋದು ಗೊತ್ತಿಲ್ಲ. ಇದು ಎಲ್ಲೆಲ್ಲಿ ಪ್ರಕರಣ ಆಗ್ತೈತೆ ಅಂದ್ರೆ, ನಾಳೆ ಮೂಡಲಗಿ ಮತ್ತು ಇದಕ್ಕೆ ಕ್ಷೇತ್ರಗಳು ಅವ್ರದ್ದೇ ಆದಂಥ ಕ್ಷೇತ್ರಗಳದಾವ. ಈಗ ನನ್ನ ಕಡೆ ಒಂದು ಲಿಸ್ಟ್ ಐತಿ ಸದ್ಯಕ್ಕೆ, ಅದು ಸರಿನೋ ತಪ್ಪೋ ಗೊತ್ತಿಲ್ಲ ನಮ್ಗೆ. jarkiholi ಸಿಂಡಿಕೇಟ್ ಏನೈತಿ, ಈ ಸಿಂಡಿಕೇಟ್ ಪರವಾಗಿದ್ದಂಥ ಇವ್ರು ಯಾರ್ಯಾರು ಡೈರೆಕ್ಟರ್ ಹುದ್ದೆಗೆ ಯಾರ್ಯಾರು ನಿಲ್ಲಿಸ್ಬೋದು ಅನ್ನೋದಕ್ಕೆ ಒಂದು ಸಣ್ಣದೊಂದು ಸುದ್ದಿ ಐತಿ. ಇದು ಸರಿನೋ ಅದು ಗೊತ್ತಿಲ್ಲ, ಆದರೂ ಸದ್ಯದಾಗ ಇದ ಚಾಲ್ತಿಯಲ್ಲಿರುವಂಥದ್ದು ಅದನ್ನು ಹೇಳ್ತೀನಿ ನೋಡಿ. ಸೌದತ್ತಿಯಿಂದ ಸೌದತ್ತಿ ಕ್ಷೇತ್ರ ಮೊದಲು ಆನಂದ್ ಮಾಮನಿ ಇದ್ದರು, ಅವರ ಜಾಗದಾಗ ಅವ್ರ ಅನಂತರ ಅವ್ರ ಮಿಸ್ಸಸ್ ಇದ್ದರು. ಈಗ ವಿರೂಪಾಕ್ಷಿ ಮಾಮನಿಯವರು ಸ್ಪರ್ಧೆ ಮಾಡೋದು ಗ್ಯಾರಂಟಿ ಆಗೈತಿ. ಈ ವಿರೂಪಾಕ್ಷಿ ಮಾಮನಿಯವರು ವಿಶೇಷ ಹೇಳ್ಬೇಕಂದ್ರೆ, ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು ಅವರು. ಏನು ಮೀಟಿಂಗ್ ಮಾಡಿದ್ರು, jarkiholi ಇವ್ರನ್ನ ಬಿಟ್ಟನ ಅವರು ಪ್ರತ್ಯೇಕವಾಗಿ PKPS meeting ಮಾಡಿದ್ರು, ಸ್ವತಂತ್ರವಾಗಿ ನಿಲ್ಲುವಂದು ಘೋಷಣೆ ಹಾಕಿದ್ರು. ಅವ್ರನ್ನ ಯಾವಾಗ ಇವ್ರು ಕ್ಯಾಚ್ ಹಾಕೊಂಡ್ರೆ ಗೊತ್ತಾಗಲಿಲ್ಲ ನಮಗೂ ಗೊತ್ತಾಗಲಿಲ್ಲ. ಈಗ ಅವ್ರ ಕ್ಯಾಂಡಿಡೇಟ್ ಹತ್ರ ಘೋಷಣೆ ಮಾಡ್ಕೊಂಡಾರ, ಎಲ್ಲಿ ಯಾರು ಗೆಲ್ತಾರೋ ಒಂದು ಅವ್ರು ತಮ್ಮ ಕ್ಯಾಂಡಿಡೇಟ್ ಘೋಷಣೆ ಮಾಡ್ಕೋತಾರೋ ಅನ್ನೋ ಗೊತ್ತಿಲ್ಲ. ಆದರೂ ಅವರು jarkiholi ತಮ್ಮ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡ್ಕೊಂಡಾರ. ಯರಗಟ್ಟಿಯಿಂದ ಅಜಿತ್ ದೇಸಾಯಿ ಇವ್ರು ಘೋಷಣೆ ಆದ ಅಭ್ಯರ್ಥಿಗಳು. ಆಮೇಲೆ ಬೈಲಹೊಂಗಲದಿಂದ ಯಥಾವತ್ತಾಗಿ ಮಹಾಂತೇಶಿ ದೊಡ್ಡಗೌಡರು, ಕಿತ್ತೂರು ಕ್ಷೇತ್ರದಿಂದ ವಿಕ್ರಮ್ ಇನಾಮದಾರ್ ಅಂದ್ರೆ ದಿವಂಗತ DB Inamdar ಅವರು ಸುಪುತ್ರವರು. ಆಮೇಲೆ ಖಾನಾಪುರದಿಂದ ಅರವಿಂದ್ ಪಾಟೀಲ್ ಅವರು ಅದಾರು. ಬೆಳಗಾವಿಯಿಂದ ರಾಜೇಂದ್ರ ಅಂಕಲ್ಗಿ ಅಥವಾ ರಾಹುಲ್ jarkiholi, ಎರಡು ಹೆಸರು ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಆಮೇಲೆ ರಾಮದುರ್ಗದಿಂದ ಶ್ರೀಕಾಂತ್ ಧವನ್ ಅವರು ಅದಾರು. ರಾಯಬಾಗದಿಂದ ಅಪ್ಪ ಸಾಹೇಬ್ ಕುಲವಾಡಿ ಯಥಾವತ್ತಾಗಿ. ಆಮೇಲೆ ಮೂಡಲಗಿ ಮತ್ತು ಗೋಕಾಕ jarkiholi ಅವರು ಏನು ಡಿಸೈಡ್ ಮಾಡ್ತಾರೆ ಅದು. ಯಾಕಂದ್ರೆ ಮೂಡಲಗಿಂದ ಅರ್ಬನ್ ಬ್ಯಾಂಕ್ಗಳ ಕ್ಷೇತ್ರದಿಂದ ಡೈರೆಕ್ಟರಾಗಿ ಆಯ್ಕೆ ಆಗಿದ್ದಂಥ ಈರಣ್ಣ ಕಡಾಡಿ ಅವರ ಸುಪುತ್ರ ಸತೀಶ್ ಕಡಾಡಿ ಅವರು ಅದಾರು. ಸತೀಶ್ ಕಡಾಡಿ ಅವ್ರನ್ನ ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು BJPಗಿದ್ದಾರು, ಇವರು BJPಗಿದ್ದಾರು, ಅವರು ಮೂಡಲಗಿ ವ್ಯಾಪ್ತಿಯೊಳಗಿದಾರು. ಅವ್ರೇನು ನಿಂದಿರ್ತಾರೋ ಏನು ಅವ್ರಿಗೇನು ವಹಿಸ್ಕೊಡ್ತಾರೋ ಏನು ಗೊತ್ತಾಗಿಲ್ಲ ನಮ್ಗೆ. ಅವರು ಯಾವುದೇ ಮೀಟಿಂಗಕ್ಕೆ ಅವ್ರನ್ನ ಕರೆದಿಲ್ಲ ಅನ್ನೋದು ನಾವು ನೋಡಿರುವಂಥದ್ದು. ಯಾಕಂದರೆ ವಿಶೇಷವಾಗಿ ಅಮಿತ್ ಶಾ ಅವರು, ಕೇಂದ್ರ ಸಹಕಾರ ಸಚಿವರಂತ ಅಮಿತ್ ಶಾ ಅವರು PKPSದಾಗ 150 ಗೃಹ ಉದ್ಯೋಗಗಳನ್ನ PKPS ಮುಖಾಂತರ ನಡೆಸುವುದಂತ ಅವರು ಇದು ಮಾಡಿದರು, ಅವಕಾಶ ಅದನ್ನು ಘೋಷಣೆ ಮಾಡಿದರು. ಆ ಯಾವ್ಯಾವ ಯೋಜನೆಗಳದಾವು ಅಂಥೇಳಿ ಆ ಸತೀಶ್ ಕಡಾಡಿ ಅವರು ಪ್ರಚಾರ ಮಾಡ್ತೀನಿ ಎಲ್ಲ PKPS ಹೋಗಿ ಅಂದದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿರಲಿಲ್ಲ ಬಾಲಚಂದ್ರ jarkiholi ಅವರು. ಯಾಕಂದ್ರೆ ಆ PKPS ಅವ್ರು ಯಾವಾಗ ಪ್ರಚಾರ ಮಾಡ್ತಾನಂತ ಅಂದಿದ್ರು ಅವಾಗೆಲ್ಲ ನೀವು ಬಾಗ್ಲ ಹಾಕೊಂಡು ಹೋಗ್ರಿ ಅಂತ ಹೇಳಿದ್ರಂತ. ಹಂಗೆ ಸುದ್ದಿ ಬರುವಂಥದ್ದು ಹಾಗಾಗಿತ್ತು. ಆಮೇಲೆ ಗೋಕಾಕದಾಗ ಯಾರು ಕ್ಯಾಂಡಿಡೇಟ್ ಮಾಡಿ, ಹಿಂಗೆ ಹೋದ ಸಲ ಶಿವಾನಂದ ಡೋಣೆ ಅವರು ಇದ್ದರು. ಶಿವಾನಂದ ಡೋಣೆ ಅವ್ರಿಗೆ ಆರಾಮಿಲ್ಲ ಅವ್ರಿಗೆ. ಆ ನಂತರ ಅವ್ರಿಗೆ ರಿಲೇಷನ್ ಸ್ವಲ್ಪ ಕೆಟ್ಟೋಗಿತ್ತು. ಈಗ ಯಾರು ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಮೂಡಲಿಗಿಂದ ನಮಗೊಂದು ತಿಳಿದ ಮಟ್ಟಿಗೆ ಸರ್ವೋತ್ತಮ್ jarkiholi ಅವ್ರನ್ನು ಈ ಅಭ್ಯರ್ಥಿ ಮಾಡ್ತಾರಂತ ಸುದ್ದಿ ಐತಿ. ಆ ಸುದ್ದಿ ಕರೆನೋ ಸುಳ್ಳು ಗೊತ್ತಿಲ್ಲ, ಯಾಕಂದ್ರೆ ಅವರು ಒಬ್ಬರು ಡೈರೆಕ್ಟರ್ ಆಗ್ಯಾರ. PY Hunsal ಅಂದೇನು ಡೈರೆಕ್ಟರ್ ಆಗ್ಯಾರ ಅಂತ ಸುದ್ದಿ. ಅದೇನು ಎಷ್ಟು ಮಟ್ಟಿಗೆ ಅವ್ರು ನಿಂದಿರ್ತಾರೋ ಇಲ್ಲೋ ಇದು ಬಾಲಚಂದ್ರ jarkiholi ಅವ್ರಿಗೆ ಬಿಟ್ಟಿರುವಂಥದ್ದು ಸ್ನೇಹಿತರೆ. ನಿಪ್ಪಾಣಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಿಂದಿರ್ತಾರೋ. ಆಮೇಲೆ ಹೋದ ಸಲ ಅವ್ರು ಚಿಕ್ಕೋಡಿಯಿಂದ ನಿಂತಿದ್ರು. ಈ ಸಲ ಚಿಕ್ಕೋಡಿಯಿಂದ ಗಣೇಶ್ ಹುಕ್ಕೇರಿ ಅವ್ರು ನಿಲ್ಲಿಸ್ತಾರಂತ. ಅಥಣಿ ಮತ್ತು ಕಾಗವಾಡ ಲಕ್ಷ್ಮಣ್ ಸವದಿಯವ್ರಿಗೆ ಬಿಟ್ಟಾರಂದ್ರೆ ಅದ್ರ ಕಾಗವಾಡದಾಗ ಅವರು ರಾಜು ಕಾಗೆ ಅವ್ರನ್ನಾರು ಮಾಡ್ಬೋದು, ಮತ್ತೊಬ್ಬರನ್ನಾರು ಮಾಡ್ಬೋದು, ಅಥವಾ ಯಾರನ್ನ ಬೇಕಾದ್ರೂ ಮಾಡ್ಬೋದು, ಅವ್ರಿಗೆ ಬಿಟ್ಟಿದಾರಂತ. ಆಮೇಲೆ ಹುಕ್ಕೇರಿಯಿಂದ ರಮೇಶ್ ಕತ್ತಿ ಅವರಿಗೆ ಸಡ್ಡು ಹೊಡೆದು ನಿಂದ್ರಾಕ ಯಾರು ಮಾಡ್ಯಾರ ಅಂದ್ರೆ ರಾಜೇಂದ್ರ ಪಾಟೀಲ್ ಅವರು ನಿಲ್ಲಿಸ್ತಾರಂತ ಸುದ್ದಿರುವಂಥದ್ದು. ಮುಂದೆ ಆಮೇಲೆ ಅದರ್ ಕ್ಷೇತ್ರದಿಂದ ಯಾರು ಯಾವ ಇವ್ರು ಅದೇನು ಅವಿರೋಧ ಆಯ್ಕೆ ಮಾಡ್ತಾರೆ, ಅದನ್ನು ಅದ್ರಾಗೇನು ಸ್ಪರ್ಧೆ ಅಷ್ಟೆಲ್ಲ ಓಡಾಡಿ ಸ್ಪರ್ಧೆ ಮಾಡಿ ಖರ್ಚು ಮಾಡುವಂಥ ಕೆಪಾಸಿಟಿ ಬಹುಶಃ ಅವ್ರಿಗೆ ಯಾರಿಗೂ ಇಲ್ಲದೇ ಇರುವಂಥದ್ದು. ಮತ್ತು ಅಷ್ಟೆಲ್ಲ 1440 ಮತದಾರನ ಕನೆಕ್ಟ್ ಮಾಡೋದಂದ್ರೆ ಸರಳ ಇಲ್ಲಿ ನೋಡ್ರಿ, ಅದೆಲ್ಲ ಖರ್ಚು ಮಾಡುವಂಥ ಕೆಪಾಸಿಟಿ ಬೇಕು. ಮತ್ತು ಅದಕ್ಕೆ ಮಾಡೋರು ಅಂದರೆ jarkiholi ಅವರು ಮತ್ತು ಕ್ಯಾಂಡಿಡೇಟೇ ಇಲ್ಲ ಅಂದ್ರೆ ಅವಿರೋಧ ಆಯ್ಕೆನೂ ಮಾಡ್ಬೋದು. ಅದು ಮುಂದಿನ ದಿನಮಾನಗಳಲ್ಲಿ ಗುರುತಾಗುವಂಥದ್ದು ಸ್ನೇಹಿತರೆ. ನೀರು ಮಠದಾಗ ಲಿಂಗಾಯತ್ ಲೀಡರ್ಗಳೆಲ್ಲ ಕೂಡಿ jarkiholi ರಾಜಕಾರಣವನ್ನು ಹಣಿಬೇಕಂತ ಹೇಳಿ ನಿರ್ಧಾರ ಮಾಡಿ ಮೀಟಿಂಗ್ ತೊಗೊಂಡಿದ್ರು. ಅದಕ್ಕೆ ಪರ್ಯಾಯವಾಗಿ ಇವರೆಲ್ಲ ಟೀಮ್ ಏನು ಮಾಡ್ತಂದ್ರೆ ಮಂಗಳವಾರ ದಿವಸ ಎಕ್ಸಮದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಬ್ಯಾಂಕಿನಾಗ ಸಭೆ ಸೇರಿ ಈ ಸಲ ಅಂದ್ರೆ jarkiholi ಸಿಂಡಿಕೇಟ್ ಏನು ಮಾಡ್ತಾರೆ, ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆಲ್ಲುವಂಥ ಭರವಸೆಯನ್ನು ವ್ಯಕ್ತಪಡಿಸಿರುವಂಥದ್ದು ನಾವು ಸಿಕ್ಕಾಪಟ್ಟೆ ಮಾಡ್ತೀವಿ ಅಂತ ಅಂದಿರುವಂಥದ್ದು. ರಮೇಶ್ ಕತ್ತಿ ಅವ್ರನ್ನ ಬಿಲ್ಕುಲ್ಲಾಗಿ DCC ಬ್ಯಾಂಕಿಂದ ಔಟ್ ಮಾಡೋಕ್ಕೆ ನಿರ್ಧಾರ ಮಾಡಿರುವಂಥ ಸಿಂಡಿಕೇಟ್, ಅದಕ್ಕಾಗಿ ಪ್ರಬಲ ಕ್ಯಾಂಡಿಡೇಟ್ ಯಾರಂದ್ರೆ ರಾಜೇಂದ್ರ ಪಾಟೀಲ್ ಅವ್ರನ್ನ ನಿಲ್ಸೋಕೆ ನಿರ್ಧಾರ ಮಾಡೈತೆ ಅಂತ ಸುದ್ದಿ ಬಂದಿರುವಂಥದ್ದು. ಅವ್ರ ಎದುರುಗಡೆ ಪಾರ್ಟಿ ಯಾರೂ ರೆಡಿನೂ ಆಗಿಲ್ಲ. ಯಾರು ವಿರುದ್ಧವಾಗಿ ಮಾಡ್ತಂದಿದ್ರೆ ಅವರೆಲ್ಲ jarkiholi ಅಂಡರ್ದಾಗದಾರು. ಮತ್ತು ಅವ್ರು ಮೊನ್ನೆ ಮೀಟಿಂಗ್ ಮಾಡ್ರು ಅಂತೇಳಿ ನಾವು ಒಂದು ಸುದ್ದಿ ಮಾಡಿದ್ದೀವಿ ಅದನ್ನು. ಏನಂತ ಇದೆಲ್ಲ ಅವ್ರು ಏನಾರು ಮಾಡಿದ್ರೆ ಹೊಳಗೆ ಪಬ್ಲಿಸಿಟಿ ಹೇಳಬೇಕು, ಪಬ್ಲಿಕ್ ಹೇಳಬೇಕು, ಪಬ್ಲಿಕ್ ಹೇಳುವಾಗ ಧೈರ್ಯ ಏನಾರು ಮಾಡ್ಬೇಕು. ಇವ್ರು ಹೇಳ್ತಾರಲ್ಲ, ನಾವು ಬಹಿರಂಗವಾಗಿ ರಮೇಶ್ ಕತ್ತಿ ಅವ್ರನ್ನ ಔಟ್ ಮಾಡೋ ಸಂಬಂಧ ರಾಜೇಂದ್ರ ಪಾಟೀಲ್ ಅವ್ರನ್ನ ನಿಲ್ಸಾತೀವಿ ಅಂತ ಇವ್ರು ಹೇಳ್ತಾರೆ. ಆದ್ರೆ ಅವರು ಯಾಕೆ ಹೇಳಕ್ಕೆ ತಯಾರಿಲ್ಲೋ ಗೊತ್ತಿಲ್ಲ. ಮತ್ತು ಇದೇನು ಜನರು ಸ್ವಲ್ಪ ಕುತೂಹಲದಿಂದ ನೋಡ್ತಿರ್ತಾರೆ, ಯಾರು ಹೆಂಗೆ ಮಾಡ್ತಾರೆ ರಾಜಕಾರಣ ಅನ್ನೋದು. ನಾವು ಧಾಡ್ಸಿ ರಾಜಕಾರಣ ಮಾಡೋಕೆ ಮಂದಿ ಇಷ್ಟಪಡ್ತೈತಿ. ಆಮೇಲೆ ಕನ್ನಿಂಗ್ ರಾಜಕಾರಣ ಸೇರಂಗಿಲ್ಲ ಜನ. ನೀವು ಎದುರಾ ಬದ್ರ ಹೋರಾಟ ಮಾಡ್ರಿ ಅದಕ್ಕೆ ಒಪ್ತೈತಿ, ಆದ್ರೆ ಆ ಕಡೆ ಯಾರು ಹೋಗ್ತೈತಿ, ಈ ಕಡೆ ಯಾರು ಹೋಗ್ತೈತಿ, ನೀವು ಕನ್ನಿಂಗ್ ರಾಜಕಾರಣ ಯಾಕೆ ಮಾಡ್ತೀರಿ ಅಂತ ಕೇಳ್ತೈತಿ. ಸೊ ಈಗ ಸತೀಶ್ jarkiholi ಅವರು ರಮೇಶ್ ಕತ್ತಿ ಅವರು ಮೀಟಿಂಗ್ ಬಗ್ಗೆ ಹೇಳ್ರವ್ರ, ಅದೇನು 2000 ಮಂದಿ ಕೇಳಿದ್ರು, ಅದಕ್ಕೆ ನಾವು 50,000 ಮಂದಿ ಕೂಡಿಸಿದ್ವು, 5-5 ಲಕ್ಷ ಮಂದಿ ಕೂಡಿಸಿದ್ವು, ಅದೇನು ದೊಡ್ಡ ವಿಷಯ ಏನಿಲ್ಲ. ಮಂದಿ ಕೂಡಿಸಿದವ್ರ ಇಲೆಕ್ಷನ್ದಾಗ ಸಪೋರ್ಟ್ ಮಾಡ್ತಾರೋ ಗೆಲ್ಲಿಸ್ತಾರೋ ಅಂತೇನಿಲ್ಲ ಅಂತ ಹೇಳ್ಬಿಟ್ರು ಅವರು. ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ಬೇಕಂದ್ರೆ, ಇನ್ನೊಬ್ಬ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಪಾತ್ರ ಏನು, ಅವರೇನು ಖಾನಾಪುರದಾಗ ನಿಲ್ತಾರೋ ಹೆಂಗೆ, ಖಾನಾಪುರದಾಗೇನು ಅವರ ಮಗ ಮೃಣಾಲ್ hebbalkar ನಿಂದಿರ್ತಾರೋ, ತಮ್ಮ ಚನ್ನರಾಜ್ ಹಟ್ಟಿಹೊಳಿ ನಿಂತಾರೋ ಗೊತ್ತಾಗಿಲ್ಲ. ಇಲ್ಲಿ ರಾಹುಲ್ jarkiholi ಅವ್ರು ನೀವು ಕೊಡ್ರಿ, ಇಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ಅಲ್ಲಿ ನೀವು ಸಪೋರ್ಟ್ ಮಾಡ್ರಿ ಅಂಥೇಳಿ ಹೇಳ್ತಾರನ್ನೋ ಗೊತ್ತಿಲ್ಲ. ಯಾಕಂದರೆ ಆಲ್ರೆಡಿ ಖಾನಾಪುರದಾಗ ಬಾಲಚಂದ್ರ jarkiholi ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಇಷ್ಟರ ಮೇಲೆ ಅವ್ರನ್ನ ಹೆಂಗೆ ಸಪೋರ್ಟ್ ಮಾಡ್ತಾರೋ ಮತ್ತು ಅವ್ರ ಸ್ಟ್ಯಾಂಡ್ ಏನು ಗೊತ್ತಾಗಿಲ್ಲ. ಬೆಳಗಾವಿ ತಾಲೂಕಿನಿಂದ ರಾಹುಲ್ jarkiholi ನಿಂದಿರ್ತಾರೋ, ಹಾಲಿ ಡೈರೆಕ್ಟರ್ ಆಗಿರ್ತಕ್ಕಂಥ ರಾಜೇಂದ್ರ ಅಂಕಲಿಗೆ ಅವರನ್ನು ಮುಂದುವರಿಸ್ತಾರೋ, ಅಥವಾ ಈ ಅದರ್ ಕ್ಷೇತ್ರದಿಂದ ರಾಹುಲ್ jarkiholi ಅವ್ರನ್ನ ಗೆಲ್ಲಿಸ್ತಾರೋ ಅನ್ನೋದು ಗೊತ್ತಿಲ್ಲ. jarkiholi ಯ ಆಡಳಿತ ಮಂಡಳಿಯಲ್ಲಿ ಅಗ್ರೆಸಿವ್ ಆಗಿ jarkiholi ಪರವಾಗಿ ವಾದ ಮಂಡನೆ ಮಾಡ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ರಾಜೇಂದ್ರ ಅಂಕಲಿಗಿ. ರಾಜೇಂದ್ರ ಅಂಕಲಿಗೆ ಅವ್ರನ್ನ ತಪ್ಪಿಸಿ ರಾಹುಲ್ jarkiholi ಆ ಕ್ಷೇತ್ರದಿಂದ ತರ್ತಾರೋ ಅನ್ನೋದು ನಮಗೆ ಇನ್ನೂ ಮಾಹಿತಿ ಇಲ್ಲ. ಯಾಕಂದ್ರೆ ಅಗ್ರೆಸಿವ್ ಆಗಿ ಇವ್ರ ಪರವಾಗಿ ವಾದ ಮಾಡೋರು ಒಬ್ಬರು ಬೇಕಾಗ್ತೈತೆ, ಅಂಥವ್ರನ್ನ ಅವ್ರು ಕಾಯ್ತಾರೆ jarkiholi ಗಳು. ಈಗ ಸದ್ಯಕ್ಕೆ ಬೆಳಗಾವಿ ಕ್ಷೇತ್ರದಿಂದ 2 ಬಾರಿ DCC bank director ಆಗಿ ಆಯ್ಕೆಯಾಗಿರ್ತಕ್ಕಂಥ ರಾಜೇಂದ್ರ ಅಂಕಲಿಗೆ ಅವರು ನಮ್ಮ ಜೊತೆಗಿದ್ದಾರೆ. ಅವರು ತಮ್ಮ ಕ್ಷೇತ್ರದ ಬಗ್ಗೆ, ಈ ರಾಹುಲ್ jarkiholi ಅವರಿಗೆ ಕ್ಷೇತ್ರವನ್ನು ಬಿಟ್ಟು ಕೊಡೋ ಬಗ್ಗೆ ಅವ್ರು ಏನು ಹೇಳಿದಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ರಾಜೇಂದ್ರ ಸರ್ ನಮಸ್ಕಾರ ಸರ್.
ನಮಸ್ಕಾರ.
ರಾಜೇಂದ್ರ ಸರ್, ನೀವು ಕಳೆದ 2 ಅವಧಿಯೊಳಗೆ DCC ಬ್ಯಾಂಕ್ನ ಡೈರೆಕ್ಟರಾಗಿ ಸೇವೆ ಸಲ್ಲಿಸ್ತಾ ಇರುವಂಥದ್ದು. ಈ DCC bank ಅಧ್ಯಕ್ಷ ಇದು ಡೈರೆಕ್ಟರ್ ಆಗೋಕ್ಕಿಂತ ಮುಂಚೆ ನೀವೇನಿದ್ರಿ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ನಿಮ್ಮ ರಾಜಕೀಯ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನು ಹೇಳೋದಾದ್ರೆ ಏನು ಹೇಳ್ತೀರಿ ರಾಜು ಅವರು?
ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳ್ಬೇಕಂದ್ರೆ ನಾವೇನು ಪೊಲಿಟಿಕಲಿ ಬ್ಯಾಕ್ಗ್ರೌಂಡೆಡ್ ಫ್ಯಾಮಿಲಿ ಅಲ್ಲ. ಕೊರಿಯರವರ ನಮ್ಮದು ಬಡಲಂಕಲಿಗೆ ಒಂದು ರೈತಾಪಿ ಕುಟುಂಬ.
ಹಾಂ,
ನಾವು ರಾಜಕೀಯ ಕುಟುಂಬದಿಂದ ಏನು ಬಂದವರಲ್ಲ. ನಮ್ಮ ಅಜ್ಜವರು ಬ್ರಿಟಿಷ್ ಗೌರ್ಮೆಂಟ್ನಲ್ಲಿ ಜಡ್ಜ್ ಇದ್ದರು.
ಹೌದಾ?
ಪೂನಾದಲ್ಲಿ.
ಅವ್ರ ಹೆಸರೇನು?
ಲಿಂಗಪ್ಪ ಯಲ್ಲಪ್ಪ ಅಂಕಲಿಗೆ. 47ಕ್ಕೆ ಅವ್ರು ರಿಟೈರ್ಮೆಂಟ್ ಆಯಿತು.
ಹ್ಞೂ
48ರಿಂದ assistant charter commissioner Belgaum up to 58 ಇದ್ದರು. ನಮ್ಮದು ರೈತಾಪಿ ಕುಟುಂಬ ಪ್ಲಸ್ ಜುಡಿಷಿಯರಿ ಫ್ಯಾಮಿಲಿ. ರಾಜಕೀಯವಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇರಲಿಲ್ಲ.
ಹಂಗಾರೆ ನೀವು ಹೆಂಗೆ ಬಂದ್ರಿ, ಏನು ಕತೆ?
ಅದು ದಿವಂಗತ DB Inamdar ಸಾಹೇಬರು ನಮ್ಮ ಫ್ಯಾಮಿಲಿಗೆ ಒಂದು ಅನ್ಯೋನ್ಯ ಸಂಬಂಧ ಇತ್ತು.
ಹಾಂ, ಯಾರು? ಕಿತ್ತೂರಿನ ಮಾಜಿ ಸಚಿವರಾದಂಥ.
ಕಿತ್ತೂರಿನ ಮಾಜಿ ಸಚಿವರಾದಂಥ DB Inamdar ಸಾಹೇಬರು, ದನಿ ನೇಗನಾಳ ದನಿ ಮತ್ತು ನಮ್ಮ ಫ್ಯಾಮಿಲಿಗೆ ಒಂದು ಅನ್ಯೋನ್ಯ ಬಾಂಧವ್ಯ ಇತ್ತು.
ಹಾಂ ಹಾಂ
ಅವರು ಒಮ್ಮೆ ಮ್ಯಾಗ ಮ್ಯಾಗ ನಮ್ಮ ಊರಿಗೆ ಬರ್ತಿರೋರು. ನಾವು ಗ್ರ್ಯಾಜುಯೇಷನ್ ಮುಗಿಸಿ ನಾನು ಒಕ್ಕಲ್ತನಕ್ಕೆ ಹೋಗ್ಬೇಕಂತ ಒಕ್ಕಲ್ತನಕ್ಕೆ ಹೋದೆ. ನನ್ನ ಗ್ರ್ಯಾಜುಯೇಷನ್ ನಾನು 83 ಗ್ರ್ಯಾಜುಯೇಷನ್ ಮುಗಿಸಿದೆ.
ಹಾಂ
ಅವಾಗಿಂದ ಅವ್ರ ಜೋಡಿ ನಮ್ಮದೊಂದು ಅನ್ಯೋನ್ಯ ಸಂಬಂಧ ಇತ್ತು. ಒಮ್ಮೆ ಏನಂದರು, ರಜಾ ಮತ್ತು ಫ್ಯಾಕ್ಟ್ರಿಗೆ ನಾ ಚೇಂಜ್ ಮಾಡ್ತಾನು, ನನ್ನ ಚೇಂಜ್ದಾಗ ನೀ ಡೈರೆಕ್ಟ್ರ್ ಆಗ್ಬೇಕು ಅಂತಂದ್ರೆ. ಬ್ಯಾಡ ಬಿಡ್ರಿ ಯಾರ ನಮಗೆ ಎದಕ್ಕೆ ಬೇಕು ರೀ, ನಾವು ಆರಾಮ ಒಕ್ಕಲ್ತನ ಮಾಡ್ಕೊತ ಆರಾಮದ ಹಂಗೆ ಹಂಗಪ್ಪ ಅಂತೇಳಿ ಅವರು ನನ್ನ ಒಪ್ಪಿಸಿ ನನ್ನ ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟ್ರ್ ಮಾಡಿ 10 ವರ್ಷ ಅಲ್ಲೇ ನನ್ನ ಶುಗರ್ ಫ್ಯಾಕ್ಟ್ರಿ ಒಳಗೆ ಉಪಾಧ್ಯಕ್ಷ ಅಂತೇಳಿ ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟರು.
ಯಾವ sugar factory?
Malaprabha cooperative sugar factory.
ಹಾಂ, ಉಪಾಧ್ಯಕ್ಷರು ಆಗಿದ್ರಿ ಇಲ್ಲಿ?
10 ವರ್ಷ ಉಪಾಧ್ಯಕ್ಷ ಇದ್ದರು, ಅವರ ಅಧ್ಯಕ್ಷರಿದ್ದರು.
ಹಾಂ, ವೆರಿ ಗುಡ್. ಹಾಂ ಹಾಂ ಹಾಂ
ಆಮ್ಯಾಗ ಅವರು ಮೂರನೇ ಪೀರಿಯಡಿಗೆ ನನಗೆ ಕರಿಶ ರಜಾ, ಇದೊಂದು ಪೀರಿಯಡ್ ನೀ ಬ್ಯಾಡಪ್ಪ, ಇದೊಂದು ಪೀರಿಯಡ್ ಅನಿವಾರ್ಯ ಕಾರಣಕ್ಕೆ ನೀನು ಡ್ರಾಪ್ ಮಾಡತ್ತನ ಅಂತ. ಆಯ್ತು ರೀ, ನಾನು ಡ್ರಾಪ್ ಮಾಡ್ರೆ ಏನು ತೊಂದರೆ ಇಲ್ಲ ರೀ ಅಂತೇಳಿ ನಾ ಏನು ಆಯ್ತು ಬಿಡ್ರಿ ಅಂತೇಳಿ ನಾ ಅವ್ರಿಗೆ ನನ್ನ ಒಪ್ಪಿಗೆ ಸೂಚಿಸಿ ನಾ ಮನೆಗೆ ಬಂದ 2 ದಿವಸದಾಗ ನನಗೆ ಸತೀಶ್ jarkiholi ಸಾಹೇಬರು 97ರಿಂದ ಅವ್ರ ಪರಿಚಯ.
ಹ್ಞೂ. ಯಾರು?
97ರಾಗ ನಾ ಅವ್ರದ್ದು MLC ಎಲೆಕ್ಷನ್ದಾಗ ಅವ್ರ ಪರವಾಗಿ ನಾ ಕೆಲಸ ಮಾಡಿದ್ದೆ.
97ರಾಗ ಮಾಡಿದಿರಿ?
ಹಾಂ, 97ರಾಗ ಅವ್ರ ಪರವಾಗಿ ಕೆಲಸ ಮಾಡಿದ್ದೆ. ಅವರು ನನಗೆ ಫೋನ್ ಮಾಡಿರು, ಎಲ್ಲಿದ್ದೀರಿ ರಾಜು ಅಂತಂದರು. ನನಗೆ ಅವ್ರು ರಾಜು ಅಂತ ಕರೀತಾರೆ, ನನ್ನ ನಿಕ್ ನೇಮ್ ಅವರು, ನನ್ನ ಮ್ಯಾಗ ಭಾಳ ಪ್ರೀತಿ.
ಹಾಂ ಹಾಂ
ರಾಜು ಎಲ್ಲಿದ್ದೀರಿ? ನೀವು ಮನ್ಯಾಗ ಅದಾನ ಸರ್ ಅಂದೆ. ಮತ್ತು ಬೆಳಗಾವಿಗೆ ಬರ್ರಿ ಅಂತಂದರು. ಬೆಳಗಾವಿಗೆ ಹೋದ್ನಿ. ನೀವು DCC bank election ಅದ ಪ್ರಕ್ರಿಯೆ ಚಾಲೂ ಆಗಿತ್ತು. ನಿಮ್ಮನ್ನು DCC bank election candidate ಮಾಡತ್ತನ್ರಿ ಬೆಳಗಾವಿ ತಾಲೂಕದಿಂದ, ನಿಮ್ಮ ತಯಾರಿ ಮಾಡಿರಿ ಅಂತಂದರು. ಅವ್ರ ಆಶೀರ್ವಾದದಿಂದ ನಾ 2015ರಾಗ ಸಂಜಯ್ ಪಾಟೀಲ್ ವಿರುದ್ಧ, ಅವರು MLA ಇದ್ದರು ಸಂಜಯ್ ಪಾಟೀಲ್ ಸಾಹೇಬರು, ಅವ್ರ ವಿರುದ್ಧ ನನ್ನ ಗೆಲ್ಲಿಸ್ಕೊಂಡು ಬಂದರೆ.
ಹೌದು ಹೌದು ಹೌದು. ಓ
ಅದು ನನ್ನ ಗೆಲುವಲ್ಲ, ಅದು ಸತೀಶ್ jarkiholi ಅವರ ಗೆಲುವು.
ಓ, ಅವತ್ತಿನದ ನೀವು ಅವ್ರ ಸಂಪರ್ಕದಾಗ ಬಂದವ್ರು ಇದ್ದೀರಿ ನೀವು.
97ರಿಂದ ಅವ್ರ ಸಂಪರ್ಕದಾಗಿದ್ದು, ರಾಜಕೀಯವಾಗಿ ಸಂಪರ್ಕದಾಗ ನಾವು ನಮಗೊಂದು ಅಧಿಕಾರ ಕೊಟ್ಟರು ಅವರು
ಹ್ಞೂ. ಹಾಂ, ಅಂದರೆ ನೀವು ಡೈರೆಕ್ಟ್ರೇ ಆದ್ರಿ ಇಲ್ಲಿ.
ಡೈರೆಕ್ಟರ್ ಅದು.
ಹ್ಞೂ, ಕರೆಕ್ಟ್, ಒಳ್ಳೇದು ಒಳ್ಳೇದು.
ಆಮ್ಯಾಗ ಎರಡನೇ ಅವಧಿಗೆ ರಮೇಶ್ ಸಾವ್ಕಾರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದರು, ಅವ್ರ ನೇತೃತ್ವದಾಗ ಎಲೆಕ್ಷನ್ ಆಯಿತು.
ಹ್ಞೂ.
ರಮೇಶ್ jarkiholi ಸಾಹೇಬರು ಎರಡನೇ ಅವಧಿಗೆ ನಾನು ಅನ್ಅಪೋಸ್ ಮಾಡಿಕೊಟ್ರು.
ಹಾಂ, ಕರೆಕ್ಟ್. 2020ರಾಗ.
20ರಾಗ ನಾನು ಅನ್ಅಪೋಸ್ ಆಯಿತು.
ಹಾಂ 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 ಹಾಂ, ಕರೆಕ್ಟ್. ಸತೀಶ್ jarkiholi ಅವರು ಕೋಆಪ್ರೇಷನ್ ಮಾಡ್ರು, ರಮೇಶ್ jarkiholi ಅವರು ಕೋಆಪ್ರೇಷನ್ ಮಾಡಿರಿ ನಿಮಗೆ.
ಹೌದು,
ಹಾಂ ಹಾಂ, ಒಳ್ಳೇದು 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 ಸರ್. ರಾಜು ಅವರ, ನೀವು ನಿರ್ದೇಶಕರಾದ ಮೇಲೆ ನಿಮ್ಮ ಬೆಳಗಾವಿ ತಾಲೂಕಿನಾಗ PKPS ಸಂಸ್ಥೆಗಳು ಎಷ್ಟಿದ್ದು, ಈಗ ಎಷ್ಟು ಅದಾವು, ಅವ್ರಿಗೆ ಲೋನ್ ಎಷ್ಟೆಷ್ಟು ಕೊಡಿಸ್ರಿ, ಏನು ಅಭಿವೃದ್ಧಿ ಮಾಡಿದ್ರಿ?
ನಾವು ನಿರ್ದೇಶಕರ ಇದ್ದಾಗ 54 ಸೊಸೈಟಿ ಹೋಟಿಂಗ್ ಇದ್ದು, ಅದರ ಕೇವಲ 34 ಸೊಸೈಟಿ ಫಂಕ್ಷನ್ ಮಾಡ್ತಿದ್ದು.
ಹಾಂ, ಎಲಿಜಿಬಲ್ ಇದ್ದು. ಹಾಂ
ಬರೀ 9 ಕೋಟಿ ರೂಪಾಯಿ PKPS ಸಾಲಿತ್ತು.
ಹಾಂ.
ಆಮ್ಯಾಗ ನಾವು ವಿಚಾರ ಮಾಡಿ, ಎಲ್ಲ ತಾಲೂಕು 100 ಕೋಟಿ, 120, 80 ಕೋಟಿ ಅದಾವು, ನಮ್ಮ ತಾಲೂಕು ಅಷ್ಟೇ ಯಾಕೆ ಕಡಿಮೆ ಐತೆ ಅಂತೇಳಿ ಅಭ್ಯಾಸ ಮಾಡಿ ಇಲ್ಲಿ PKPSಗಳ ಸಂಖ್ಯೆ ಭಾಳ ಕಡಿಮೆ ಇದ್ದು, ಅದರ ಪ್ರಕಾರ ಸತೀಶ್ ಸಾವ್ಕಾರ ಜೋಡಿ ಚರ್ಚೆ ಮಾಡಿ ಸಾವ್ಕಾರಿಗೆ ಕನ್ವಿನ್ಸ್ ಮಾಡಿ, ಅವರ ಉಸ್ತುವಾರಿ ಮಂತ್ರಿ ಇದ್ದರು ಸತೀಶ್ jarkiholi ಸಾಹೇಬರು ಇದ್ದಾಗ ನಾನು ಸುಮಾರು 25 ಹೊಸ ಸಂಸ್ಥೆಗಳನ್ನ ತೆಗೆದ್ನಿ. ಸಂಜಯ್ ಪಾಟೀಲರು 14 ಸೊಸೈಟಿ ಇದ್ದು, ಅವು ಫಂಕ್ಷನಿಂಗ್ ಇರೋಕ್ಕಿಲ್ಲ, ಹೋಟಿಂಗ್ ಸಲುವಾಗಿ ಎಷ್ಟೋ ಸೊಸೈಟಿ ಇದ್ದು, ಅವ್ರನ್ನೆಲ್ಲ ಒಂದು ಮೀಟಿಂಗ್ ತೊಗೊಂಡು ಹೊಸ ಸೊಸೈಟಿ ಮಾಡಿ ಟೋಟಲ್ ಈಗ ನಮ್ಮ ತಾಲೂಕಾದಾಗ 82 ಸೊಸೈಟಿ ಫಂಕ್ಷನಿಂಗ್ ಆಗತ್ತಾವು.
ಹ್ಞೂ ಹ್ಞೂ. ಹಾಂ.
ಅದು 7 ಕೋಟಿ ಇದ್ದದ್ದು ಇವತ್ತು 110 ಕರೋಡ್ ನಾವು ಬೆಳೆಸಾಲ ಕೊಟ್ಟಿದ್ದೀವಿ.
ಹ್ಞೂ
25 ಹೊಸ ಗೋಡೌನ್ ಕೊಟ್ಟಿದ್ದೀವಿ, 200 ಟ್ಯಾಕ್ಟರ್ ಲೋನ್ ಮಾಡಿದ್ದೀವಿ, ಪೈಪ್ಲೈನ್ ಲೋನ್ ಮಾಡಿದ್ದೀವಿ, 200 ಟ್ಯಾಕ್ಟರ್ಸ್.
ಹ್ಞೂ. ಎಷ್ಟು ರೀ? 200 tractor loan. ಹಾಂ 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 ಹಾಂ.
ಹೌದು,
ರೈತರಿಗೆಲ್ಲ ಅನುಕೂಲ ಮಾಡಿ ಕೊಟ್ಟಿದ್ದೀರಿ.
ಅನುಕೂಲ ಮಾಡಿ ನಮ್ಮ ಕಡೆ ಎಷ್ಟು ಸಾಧ್ಯ ಐತೆ ಅಷ್ಟು ರೈತರ ಸೇವಾ 10 ವರ್ಷದಾಗ ನಾವು ಮಾಡಿದ್ದೀವಿ.
ಅಡ್ಡಿಲ್ಲ ಅಡ್ಡಿಲ್ಲ. ಅಂದ್ರೆ ನಿಮ್ಮ ಅವಧಿಯೊಳಗೆ, ಈ ಅಧಿಕಾರದ ಅವಧಿಯೊಳಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ?
ಐದು ನಾ ರೈತರ ಸೇವಾ ನಾ ಎಷ್ಟು ದಿವಸ ಅಧಿಕಾರದಾಗ ಅನ್ನೋದಕ್ಕಿಂತ ರೈತರ ಸಲುವಾಗಿ ಏನು ಮಾಡಿದೆ ಅನ್ನೋದು ನನಗೆ ಮಾನಸಿಕ ತೃಪ್ತಿ ಇದೆ,
ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೇದು ಒಳ್ಳೇದು. jarkiholi ಕುಟುಂಬದ ರಾಮಭಕ್ತ ಹನುಮಂತ ಅಂತೇಳಿ ನಿಮ್ಮನ್ನು ನೀವು ಕರ್ಕೋತೀರಿ?
ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಹಾಂ, ಕರ್ಕೋತೀರಿ. ಕಳೆದ ಬಾರಿ ಅಂದ್ರೆ ನಿಮ್ಮ DCC ಬ್ಯಾಂಕಿನ ಅಧ್ಯಕ್ಷರಾಗಿದ್ದಂಥ ರಮೇಶ್ ಕತ್ತಿ ಅವ್ರನ್ನ ಕೆಳಗೆ ಇಳಿಸಿದ್ರಲ್ರಿ, ಕೆಳಗೆ ಇಳಿಸಿ ಬೇರೆ ಅಧ್ಯಕ್ಷರ ಆಯ್ಕೆ ಮಾಡಿರಿ. ರಮೇಶ್ ಕತ್ತಿ ಅವ್ರನ್ನ ಕೆಳಗಿಳಿಸಕ್ಕೆ ಅಸಲಿ ಕಾರಣ ಏನಂತೀರಿ?
ನಿಮಗೆ ಅವ್ರನ್ನ ಕೆಳಗಿಳಿಸಿದಾರ ಅನ್ನೋದು ತಪ್ಪು ಕಲ್ಪನೆ ಐತಿ. ಅವ್ರನ್ನ ಕೆಳಗಿಳಿಸಿಲ್ಲ, ಅವ್ರು ತಾವಾಗೆ ರಾಜೀನಾಮೆ ಕೊಟ್ಟರು.
ಇಲ್ಲ, ಕೆಳಗಿಳಿಸುವಂಗ ಸರ್ಕ್ಯೂಟ್ ಹೌಸ್ನಾಗ ಅದು ಮೀಟಿಂಗ್ ಅದು ಮಾಡಿದ್ರಲ್ಲ ಅವಾಗ.
ಮೀಟಿಂಗ್ ಅವ್ರನ್ನ ಇಳ್ಸಕ್ಕೆ ಮಾಡಲಿಲ್ಲ ನಾವು.
ಹಾಂ.
ಮೀಟಿಂಗ್ ಮಾಡಿದ ಉದ್ದೇಶ ತಾಲೂಕಾ ವೈಸ್ ನಮಗೆ ಇನ್ನೂ ಒಂದು ವರ್ಷ ಉಳೀತು. ಒಂದು ವರ್ಷದಾಗ ಇನ್ನು ತಾಲೂಕಾದಾಗ ನಾವು ಏನು ಪ್ರಗತಿ ಸಾಧಿಸಬೇಕು, ರೈತರಿಗೆ ಏನು ಮುಟ್ಟಿಸ್ಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ವು ಅಷ್ಟೇ. ಅವರು ರಾಜೀನಾಮೆ ಕೊಟ್ಟಿದ್ದಾರೆ ವಿನ ಅವ್ರನ್ನೇನು ಕೆಳಗಿಳಿಸಿಲ್ಲ.
ರಾಜ್ ಅವ್ರು ಇದನ್ನೇನು ಹೇಳಕ್ಕೆ ಹೋಗ್ಬೇಡ್ರಿ ನೀವು. ಅಸಲಿ ಕಾರಣ ಏನದು ಯಾಕಂದ್ರೆ ರೀ, ಅವತ್ತಿನ ದಿವಸ ರಮೇಶ್ jarkiholi ಅವರು ಮತ್ತು ಬಾಲಚಂದ್ರ jarkiholi ಅವರು ಎಲ್ಲ ಇದ್ರಾಗ ಸೇರಿದ್ರು, ಸರ್ಕ್ಯೂಟ್ ಹೌಸ್ನಾಗ ಕೇಳಿದ್ರು, ಅವ್ರಿಗೆ ವಾರ್ನಿಂಗ್ ಮಾಡಿದಂಗೆ ಮಾಡಿದರು. ಒಂದು ವೇಳೆ ನೀವು ಅಧಿಕಾರದ ಕೆಳಗಿಳಿ ನಿಮ್ಮನ್ನು ಹರಾವು ಮಾಡಿ ನಿಮ್ಮನ್ನು ಕೆಳಗಿಳಿಸ್ತೀವಿ ಅಂಥೇಳಿ ಅವರು ಮೀಡಿಯಾದವ್ರ ಮುಂದೆ ಹೇಳಿದ್ದು ಐತೆ ಅಲ್ಲ, ನಮ್ಮ ಕಡೆ ಫುಟೇಜ್ ಇದಾವೆ. ಮತ್ತು ಈಗೇನು ಹೇಳತ್ತೀರಿ ರಾಜು ಅವ್ರೆ? ಹೇಳ್ರಿ ಅಸಲಿ ಕಾರಣ ಏನು, ಜನರಿಗೆ ಗೊತ್ತಾಗಲಿ.
ಕಾರಣ ಅಂದ್ರೆ ಹೇಳ್ತಂದು ಕೇಳ್ರಿ, ಡೈರೆಕ್ಟ್ರ ಅವರ ಕಾರ್ಯವೈಖರಿ ಬಗ್ಗೆ ಅತೃಪ್ತಿ ಇತ್ತು ಡೈರೆಕ್ಟ್ರಿಗೆ.
ಹ್ಞೂ ಹಾಂ, ಒಂದು ಹ್ಞೂ
ಡೈರೆಕ್ಟ್ರಿಗೆ ಅತೃಪ್ತಿ ಇತ್ತು ಅವ್ರ ಕಾರ್ಯವೈಖರಿ ಬಗ್ಗೆ. ಡೈರೆಕ್ಟ್ರ್ ಎಲ್ಲ ಕೂಡಿ ಬಾಲಚಂದ್ರ ಸಾವ್ಕಾರ ಮುಂದೆ ಅವ್ರ ಕಾರ್ಯವೈಖರಿ ನಮ್ಗೆ ಯಾಕೋ ಮನಸ್ಸಿಗೆ ಬಂದಿಲ್ಲ ಅಂತ ಹೇಳಿದ್ದಕ್ಕೆ ಅವರು ಅವ್ರಿಗೆ ಹಿಂಗೆ ಅನ್ನತ್ತಪ್ಪ ಡೈರೆಕ್ಟ್ರಿಗೆ ಏನು ಮಾಡೋದು ಅಂತ ಕೇಳಿದ ಕೂಡಲೇ, ಮತ್ತು ಡೈರೆಕ್ಟ್ರ್ ಅತೃಪ್ತಿ ಇದಾರಂದ್ರೆ ನಾನು ರಾಜೀನಾಮೆ ಕೊಡ್ತಾನೆ ಅಂತ ರಾಜೀನಾಮೆ ಪತ್ರ ಕಳಿಸಿದ್ರು ಅವರು.
ರಾಜು ಅವರು, ಈಗ ಇತ್ತಿತ್ತಲಾಗ ಒಂದು ಸುದ್ದಿ ಭಾಳ ಜೋರ್ದಾರ ಹಬ್ಬತೈತಿ ಈಗ ಮೀಡಿಯಾದಾಗ. ಏನು ಹಬ್ಬತೈತಿ ಅಂದ್ರೆ, ಬೆಳಗಾವಿ ತಾಲೂಕಿನಿಂದ ಈ ಸಾರಿ ಸತೀಶ್ jarkiholi ಅವರ ಸುಪುತ್ರರಾಗಿರ್ತಕ್ಕಂಥ ರಾಹುಲ್ jarkiholi ಅವ್ರನ್ನ DCC bank ಕ್ಷೇತ್ರ ನಿಲ್ಲಿಸ್ತಾರೋ, ರಾಜು ಅಂಕಲಿ ಅವರು ಬೇರೆ ಒಂದು ಏನೋ ವ್ಯವಸ್ಥೆ ಮಾಡ್ತಾರೆ, ಅಧಿಕಾರ ವ್ಯವಸ್ಥೆ ಮಾಡ್ತಾರೋ ಅಂಥೇಳಿ ಹೊರಗಡೆ ಹಬ್ತಾ ಇರುವಂಥದ್ದು. ಅಧಿಕೃತವಾಗಿ ಇನ್ನೂ ಯಾವುದೂ ಘೋಷಣೆ ಆಗಿಲ್ಲ. ನೀವು ಹಾಲಿ ಡೈರೆಕ್ಟರ್ ಆಗಿರೋದ್ರಿಂದ ಈ ಬಗ್ಗೆ ತಾವೇನು ಹೇಳ್ತೀರಿ?
ಇದು ನೀವು ಹೇಳಿದ ಸುದ್ದಿ ನಾನು ಮೀಡಿಯಾದಾಗ ನೋಡಿದೆನು, YouTube ಚಾನಲ್ಸಲ್ಲಿ ನೋಡಿದ್ದೀನಿ. ಆದ್ರೆ ಇವತ್ತಿನ ಮಟ್ಟ ಬಾಲಚಂದ್ರಣ್ಣ jarkiholi, ರಮೇಶಣ್ಣ jarkiholi, ಸತೀಶಣ್ಣ ಆಗಲಿ ನನ್ನ ಕರೆದ ನಾವು ಬೆಳಗಾವಿ ತಾಲೂಕದಿಂದ ರಾಹುಲ್ ನಿಂದ್ರಿಸ್ತವಪ್ಪ ಮತ್ತು ನೀ ಅದನ್ನು ಬಿಟ್ಟು ಕೊಡ್ಬೇಕಂತ ಇವತ್ತಿನ ಮಟ್ಟ ಅವ್ರೇನು ನನ್ನ ಮುಂದೆ ಪ್ರಸ್ತಾವ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಷಯ ಒಂದು. ಎರಡನೇ ವಿಷಯ, ಒಂದೇಳೆ ನಾನು ಕರೆದವರ ಪ್ರಸ್ತಾವ ಮಾಡ್ರೆ ನಾ ಸ್ವಸಂತೋಷದಿಂದ ನನ್ನ ಸ್ಥಾನ ರಾಹುಲ್ jarkiholi ಬಿಟ್ಟು ಕೊಡ್ತೀನಿ.
ಅಂದ್ರೆ ನೀವು ಒಂದು ವೇಳೆ ಕೇಳಿದ್ರೆ ಅಂದ್ರೆ ನೀವು ಬಿಟ್ಟು ಕೊಡ್ತೀರಿ.
ಹಾಂ,
ಒಳ್ಳೇದು ಸರ್.
ಮತ್ತು ನನ್ನ ಯಾಕೆ ಬಿಡೋದಾರಂತೂ ಕ್ವಶನ್ ಮಾಡೋದಿಲ್ಲ. ಟೋಟಲ್ jarkiholi ಕುಟುಂಬದಾಗ ಯಾರು ಬೇಕಾದವರು ಒಬ್ರು ರಾಜು ನಮ್ಮ ಫ್ಯಾಮ್ಲಿಯಿಂದ ಒಬ್ಬರನ್ನ ಹಾಕ್ತವಪ್ಪ, ಬೇಡ ರಾಹುಲ್ನ ಹಾಕೋದು ವಿಚಾರ ಬೇರೆ, ರಾಹುಲ್ ಸಾವ್ಕಾರನ ಬೇರೆ ಮತ್ತೊಬ್ಬರನ್ನು ಅವ್ರು ಹಾಕ್ತಾವಂದ್ರೆ ನಾ I am ready to quit.
ಹಾಂ, ಅಂದ್ರೆ ನಿಮಗೇನು ಬೇಜಾರಿಲ್ಲ, ಬೇಜಾರು ಬಿಟ್ಟು ಕೊಡ್ತೀರಿ ಅಂತ.
ಒಟ್ಟ ಆತ್ಮಸಂತೋಷದಿಂದ ಬಿಟ್ಟು ಕೊಡ್ತೇನೆ, ಯಾಕಂದ್ರೆ ಅವ್ರು ನಮ್ಮನ್ನು ಬೆಳೆಸ್ಯಾರ.
ಒಳ್ಳೇದು. ಕೊನೆಯ ಪ್ರಶ್ನೆ, ಮೊನ್ನೆ ಮೀಡಿಯಾದಾಗ ಇದು ಮೀಡಿಯಾದಾಗ ಬಂದಿದ್ದಂಥದ್ದು, ಮೀಡಿಯಾದಾಗ ಬರ್ತಾ ಇರುವಂಥದ್ದು ಏನಂತಂದ್ರೆ, ಕನ್ನೇರಿ ಕೊಲ್ಹಾಪುರದಲ್ಲಿ ಸಮೀಪದಲ್ಲಿರ್ತಕ್ಕಂಥ ಕನ್ನೇರಿ ಮಠದಾಗ ಲಿಂಗಾಯತ ಸಮಾಜದವರೆಲ್ಲ ಸೇರಿದರು, jarkiholi ವಿರುದ್ಧ ಯುದ್ಧ ಮಾಡಲಿಕ್ಕೆ ಅಥವಾ ರಾಜಕಾರಣ ಮಾಡೋಕ್ಕೆ ಹೊಂದಾಣಿಕೆ ಹಾಕಿ ಪ್ರಯತ್ನ ಮಾಡೋಕತ್ತಿದ್ರು ಅಂತೇಳಿ ಸುದ್ದಿ ಬರ್ತಾ ಇರುವಂಥದ್ದು. ಆ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಅದ್ರ ಬಗ್ಗೆ ಪೂರ್ತಿ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ನಾನು ನಿಮ್ಮಂಗನ ಯೂಟ್ಯೂಬ್ದಾಗ ಪೇಪರ್ದಾಗ jarkiholi ಕುಟುಂಬದ ವಿರುದ್ಧ ಲಿಂಗಾಯತರ ಒಗ್ಗೂಡತ್ತಾರ ಅಂತೇಳಿ ನಾ ಮೀಡಿಯಾ ಪೇಪರ್ದಾಗ ಓದಿದ್ದೈತಿ. ಅದೇನು ಅಧಿಕೃತವಾಗಿ ಅವ್ರು ಯಾರು ಅಲ್ಲಿ ಕೂಡಿದವರು ಪ್ರೆಸ್ ಮೀಟು ಮಾಡಿಲ್ಲ, ನಾವು ಹಿಂಗೆ ಕೂಡಿದವು ಲಿಂಗಾಯತರೆಲ್ಲ ಕೂಡೋಣ ಅಂತೇಳಿ. ಅದ್ರ ಬಗ್ಗೆ ನಾನು ಮಾಹಿತಿ ನನಗೆ ಬಂದದ್ದು YouTube ಪ್ಲಸ್ ನ್ಯೂಸ್ ಚಾನಲ್ ಒಳಗೆ ಬಂದೈತಿ. ಮತ್ತು ಸಮಾಜ ಸದೃಢ ಮಾಡೋಕೆ ಅವು ಯಾರು ಕೂಡೋದ್ರಾಗ ಏನು ತಪ್ಪಿಲ್ಲ, ಕೂಡಿರ್ಬೋದು. ಬಟ್ ಅದರ ಸಂದೇಶ ಏನು ಅನ್ನೋದು ಇನ್ನೂ ಅವ್ರ ಹೊರಗೆ ಬಂದಿಲ್ಲ. ಅಲ್ಲಿ ಏನು ಚರ್ಚೆ ಆಯ್ತು, ಏನು DCC bank election ಸಂಬಂಧ ಕೂಡಿದ್ರು, ಏನು ಮುಂಬರುವ ರಾಜಕಾರಣ ಸಂಬಂಧ ಚರ್ಚೆ ಮಾಡೋಕೆ ಕೂಡಿದ್ರು, ಎದ್ರ ಸಂಬಂಧ ಕೂಡಿದ್ರು ಅನ್ನೋದು ಅವ್ರು ಅಲ್ಲಿ ಕೂಡಿದವ್ರನ್ನ ಸಮಾಜಕ್ಕೆ ತಿಳಿಸ್ಬೇಕು.
ತಿಳಿಸ್ಬೇಕಲ್ರಿ. ಹೌದು.
ಈಗ ಮೀಡಿಯಾದಾಗ ಊಹಾಪೋಹ ನಡೆದತ್ತೆ ಅಷ್ಟೇ, ಯಾಕೆ ಕೂಡಿದ್ರು ಏನು ಕೂಡಿದ್ರು ಅಂತೇಳಿ.
ಹ್ಞೂ ಹ್ಞೂ
ಯಾಕೆ ಕೂಡಿದ್ರು ಅನ್ನೋದು ಸಮಾಜದ ಹಿರಿಯರು ಅದನ್ನು ತಿಳಿಸ್ಬೇಕು ಸಮಾಜಕ್ಕೆ, ಅವಾಗ ಗುರ್ತಾಕತಿ. ಈಗ ಎಲ್ಲ ಊಹಾಪೋಹ ಮಾತಾಡೋದ್ರಾಗ ಅರ್ಥ ಇಲ್ಲ ಅಂತ ನನ್ನ ಅನಿಸಿಕೆ.
ಒಳ್ಳೆಯದ್ರಿ ರಾಜು ಅವರೇ, ನಮ್ಮ ದ್ರಾವಿಡ ಭಾರತದೊಂದಿಗೆ ತಮ್ಮ ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.